ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ಎಪಿಸೋಡ್ ಬಗ್ಗೆ ಕೆಲವು ವಿಚಾರಗಳ ಮಾತ್ರ ಮಾತಾಡ್ತೀನಿ ನಾನು. ಇದು ನಾರ್ಮಲ್ ಆಗಿ ಡೈಲಿ ಮಾಡುವಂಥ ಒಂದು ರಿವ್ಯೂ ಅಲ್ಲ, because normal ಆಗಿದ್ರೆ ಸ್ವಲ್ಪ ನಾರ್ಮಲ್ ಎಲ್ಲ ಒಂದು ಮ್ಯಾಕ್ಸಿಮಮ್ ಒಂದು ಏಯ್ಟಿ ಪರ್ಸೆಂಟ್ ಕವರ್ ಮಾಡಿರ್ತೀನಿ. ಬಟ್ ಇಲ್ಲಿ ನನಗೆ ಒಂದು ಎರಡು ಮೂರು ವಿಷಯಗಳ ಬಗ್ಗೆ ಅಷ್ಟೇ ಮಾತಾಡಬೇಕು ಅಂತ ಅನಿಸ್ತಾ ಇದೆ ಸದ್ಯಕ್ಕೆ ಇವತ್ತಿನ ಒಂದು ರಿವ್ಯೂ ಅಲ್ಲಿ. ಸೊ ಅಷ್ಟು ಮಾತ್ರ ಮಾತಾಡ್ತೀನಿ because ಟೈಮಿನ ಅಭಾವ. ಸೊ ನಿದ್ದೆ ಹಾಗೆ ಎಳಿತೈತೆ. ಸೊ ಅದಕ್ಕೋಸ್ಕರ ಒಂದೆರಡು ವಿಷಯದ ಬಗ್ಗೆ ಮಾತಾಡ್ತೀನಿ. ಒಂದು, ಇವತ್ತು ಎಪಿಸೋಡ್ ಸ್ಟಾರ್ಟ್ ಆದಾಗಲೇ ಅಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ. ಸೊ ಇವತ್ತಿನ ಒಂದು ಎಲ್ಲ ಡಿಸ್ಕಷನ್ಗಳನ್ನು ಕೂಡ ಸಮ್ ಅಪ್ ಮಾಡಿ ಹೇಳಬೇಕು ಅಂತಂದರೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಇದ್ದಾವೆ ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲರೂ ಕೂಡ ತಮ್ಮ ಗೇಮ್ನ ಶುರು ಮಾಡಿದರೆ ಅಸಲಿ ಆಟ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿವರೆಗೂ ಕೂಡ ಏನು ಆಡಿದ್ರು, ಸೊ ಅವ್ರದ್ದೇ ಆದಂಥ ಕೆಲವೊಂದು ಗ್ರೂಪ್ಗಳನ್ನ ಮಾಡ್ಕೊಂಡಿದ್ರು. ಬಟ್ ಈ ಗ್ರೂಪ್ ಇದ್ರೂ ಕೂಡ ಸೊ ಗ್ರೂಪಿಂದ ಆಚೆ ಹೋಗಿ ಎಲ್ಲರ ಜೊತೆ ಕೂಡ ಮಾತಾಡುವಂಥದ್ದು ಅಥವಾ ಅವರ ಒಂದು ಗೇಮ್ನ ಅನಲೈಸ್ ಮಾಡುವಂಥದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ ಅಂತ ನನಗೆ ಅನ್ಸುತ್ತೆ. ಯಾಕಂತಂದರೆ ಇಲ್ಲಿ ಸ್ಪಂದನ, ಅಶ್ವಿನಿ, ಕಾವ್ಯ ಈ ಒಂದು ಜೋಡಿ ಎಲ್ಲೂ ನಾನು ಡಿಸ್ಕಷನ್ ಮಾಡಿರುವಂಥದ್ದು ನೋಡೇ ಇಲ್ಲ. ಸೊ ಈ ರೀತಿನಲ್ಲಿ ಒಂದು ಡಿಸ್ಕಷನ್ ನಡೀತಾ ಇದೆ ಅಂದರೆ ಒಂದು ರೀತಿಯಲ್ಲಿ ಇದನ್ನ ಎಕ್ಸ್ಪೆಕ್ಟು ಕೂಡ ಮಾಡಿರಲ್ಲ ನಾವು. ಸೊ ಅಂಥ ಒಂದು ಅಂದರೆ ಜೋಡಿಗಳು ಕುತ್ಕೊಂಡು ಮಾತಾಡುವಂಥದ್ದು, ಇವಾಗ ಸ್ಪಂದನ ಅಶ್ವಿನಿ ಅದ್ರಾಗಿರ್ಬೋದು, ಸ್ಪಂದನ ಅಶ್ವಿನಿ ಆ್ಯಂಡ್ ಧನು ಅದ್ರಾಗಿರ್ಬೋದು, ಕಾವ್ಯ ಜಾನ್ವಿ ಆ್ಯಂಡ್ ಅಶ್ವಿನಿ ಅದ್ರಾಗಿರ್ಬೋದು, ಇನ್ಕ್ಲೂಡಿಂಗ್ ರಘು ಕೂಡ. ಸೊ ಈ ಥರದ ಒಂದು ಡಿಸ್ಕಷನ್ ಡಿಸ್ಕಷನ್ ನೋಡ್ತಾ ಇದ್ರೆ ಸೊ ಇಡೀ ಮನೆ ಎಲ್ಲೋ ಗ್ರೂಪಿಸಮ್ ಅನ್ನೋವಂಥದ್ದು ಕಾಣಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಬಟ್ ಒಂದ್ ಕಡೆ ನೋಡೋಕ್ ಹೋದ್ರೆ ರಿಷಾ, ಜಾನ್ವಿ, ಸುದಿ, ಧ್ರುವ, ಸೊ ಇವರೆಲ್ಲ ಒಂದ್ ಕಡೆ ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಡೀ ಮನೆ ಬಗ್ಗೆ ಗೇಮ್ ಅನಲೈಸ್ ಮಾಡಿ, ಸೊ ಅವ್ರು ಹಂಗೆ ಆಡ್ತಿದ್ದಾರೆ, ಇವ್ರು ಹಿಂಗೆ ಆಡ್ತಿದ್ದಾರೆ, ನಾವು ಇವ್ರ ಬಗ್ಗೆ ಹಿಂಗೆ ಆಡಬೇಕು, ಸೊ ಇವ್ರನ್ನ ಟಾರ್ಗೆಟ್ ಮಾಡಬೇಕು, ಅಥವಾ ಈ ಕ ಕಳಪೆ ಉತ್ತಮ ಅಂತ ಬಂದಾಗ ಸೊ ಅದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡ್ತಿದ್ದಾರೆ. ಅಂದರೆ ಈ ಕಡೆಯಿಂದ ಪಕ್ಕ ಒಂದ್ ಕಡೆಯಿಂದ ಪ್ಲ್ಯಾನು ಕೂಡ ಮಾಡ್ತಾವ್ರೆ, ಆಮೇಲೆ ಒಂದ್ ಕಡೆ ಹೋಗಿ ಎಲ್ಲರ ಜೊತೆ ಕೂಡ ಡಿಸ್ಕಷನ್ ಕೂಡ ಮಾಡ್ತಾವ್ರೆ. ಸೊ ಇದು ಮೇ ಬಿ ಅವರು ಒಳ್ಳೆಯವರಾಗಕ್ಕೆ ಅಥವಾ ತಮ್ಮನ್ನ ಗೇಮ್ನ ಇನ್ನೂ ಬೆಟರ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೊ ಅಂದರೆ ಒಂದೇನೋ ಒಂದು ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಇದು ಒಂದು ಡಿಸ್ಕಷನ್ ಆದರೂ ಕೂಡ ಕಳಪೆ ಆ್ಯಂಡ್ ಉತ್ತಮ ಅಂತ ಬಂದಾಗ ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕಾ ಆಗಬಾರ್ದು ಅನ್ನುವಂಥದ್ದು ಅದು ಬಿಗ್ ಬಾಸ್ ಅವ್ರು ಫಸ್ಟ್ ಡಿಸೈಡ್ ಮಾಡ್ಕೊಬೇಕು. Because ಯಾಕಂದರೆ ಪ್ರತಿ ಒಂದು ಸೀಸನ್ ನಾನು ಹತ್ತರಿಂದ ನೋಡ್ತಾ ಇದ್ದೀನಿ. ಸೊ ಕಳಪೆ ಉತ್ ಕಳಪೆ ಬಗ್ಗೆ ಮುಖ್ಯವಾಗಿ ಸೊ ಡಿಸ್ಕಷನ್ ನಡೀತಾನೆ ಇದೆ. ಸೊ ಅದನ್ನು ಓಪನ್ ಅಪ್ ಆಗಿ ಬಿಗ್ ಬಾಸ್ ಅವ್ರು ಎಲ್ಲೂ ಕೂಡ ರೂಲ್ಸ್ ಬೇಕ್ ಬ್ರೇಕ್ ಮಾಡ್ತಾ ಇದ್ರೆ ನೀವು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಸೊ ಅದನ್ನು ಕ್ಲಿಯರಾಗಿ ಹೇಳಬೇಕು, ಕಳಪೆ ಬಗ್ಗೆ ಡಿಸ್ಕಷನ್ ಆಗಬಾರ್ದು, ಕಳಪೆ ಆ್ಯಂಡ್ ಉತ್ತಮ. ಸೊ ಇಲ್ಲಿ ಜಾನ್ ಯಾರು ಜಾನ್ವಿ, ಕಾಕ್ರೋಚ್ ಸುಧಿ ಆ್ಯಂಡ್ ಧ್ರುವಂತ್ ಓಪನ್ ಅಪ್ ಆಗಿ ಡಿಸ್ಕಷನ್ ಮಾಡ್ತಾರೆ. ಆಮೇಲೆ ಸುಧಿ ಹೇಳ್ತಾನೆ, ಇದು ನನ್ನ ಪರ್ಸ್ಪೆಕ್ಟಿವ್, ನನ್ನ ತಗೊಂತಾ ಇದ್ದೀನಿ, ನಿಮಗೆ ಹೇಳ್ತಾ ಇಲ್ಲ ಅಂತ. ಅಷ್ಟು ಓಪನ್ ಅಪ್ ಆಗು ಕೂಡ ಹೇಳೋ ಹಾಗಿಲ್ಲ ನನ್ನ ಪ್ರಕಾರ. ಅದು ಒಂದು ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ದಂಗೆ ಆಗುತ್ತೆ. ಸೊ ಅದು ಕೂಡ ಓಪನ್ ಅಪ್ ಆಗಿ ಮಾಡ್ತಿದ್ದಾರೆ. ಅದು ಅದ್ರ ಬಗ್ಗೆ ಬಿಗ್ ಬಾಸ್ ಅವ್ರು ಒಂದು ನಿರ್ಧಾರ ತಗೊಳ್ಳೇಬೇಕು. ಆ್ಯಂಡ್ ಇದಾದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಮಾಡ್ತೀನಿ. ಆ್ಯಂಡ್ ಸಖತ್ತಾಗಿ ಆಡಿರುವಂಥದ್ದು ರಘು. ಆಮೇಲೆ ಮಾಳು ಸ್ವಲ್ಪ ಅಲ್ಲಿ ರೂಲ್ಸ್ ಬುಕ್ಗಳನ್ನ ಕರೆಕ್ಟಾಗಿ ಓದ್ಕೊಬೇಕು. ಓಕೆ, ಅರ್ಥ ಆಗಲ್ಲ ಎಲ್ಲ ಓಕೆ, ಬಟ್ ಕನ್ನಡ ಅಟ್ಲೀಸ್ಟ್ ಓದಕ್ಕೆ ಬರುತ್ತೆ ಅಂತಂದರೆ ಸೊ ಅದನ್ನು ಅಟ್ಲೀಸ್ಟ್ ರೂಲ್ಸ್ ಬುಕ್ಕು ಸ್ವಲ್ಪ ಟೈಮ್ ತೊಗೊಂಡು ಅರ್ಥ ಮಾಡ್ಕೊಬೇಕು. Because ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಆಲ್ರೆಡಿ ಗೇಮ್ ಎಲ್ಲ ಮುಗಿಯೋ ಹಂತಕ್ಕೆ ಬಂದಿದೆ, ಮುಗಿದಿದೆ ಕೂಡ. ಅಲ್ಲಿ ರಘು ಅವ್ರು ವಿನ್ ಆಗಿದ್ದಾರೆ. ಅಗೇನ್ ಇನ್ನೊಂದ್ಸರಿ ಆಡಿಸೋವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಲ್ಲಿ, ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಒಂದು ಅವ್ರು ಹೇಳ್ತಿದ್ದಾರೆ, ಸೊ ಸ್ಟಾರ್ಟಿಂಗ್ ಅದೇನು ಅಲ್ಲಿ ಹಲಿಗೆ ಜೋಡಿಸ್ಬೇಕಿತ್ತು. ಸೊ ಒಂದರಿಂದನೇ ಜೋಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲಿ ರೂಲ್ ಬುಕ್ಕಲ್ಲಿ ಏನು ಬರ್ತಿದ್ದೋ ಗೊತ್ತಿಲ್ಲ, ಬಟ್ ರಘು ಹೇಳುವಂಥದ್ದು ಒಂದೊಂದಾಗಿ ಜೋಡಿಸ್ಬೇಕು ಹೊರತು ಸೊ ಒಂದರಿಂದನೇ ಒಂದೊಂದು ಜೋಡಿಸ್ಬೇಕು ಅಂತ ಎಲ್ಲಿ ಬೇಕಾದ್ರೂ ಜೋಡಿಸ್ಬೋದು, ಬಟ್ ಒಂದೊಂದೇ ಜೋಡಿಸ್ಬೇಕು ಅನ್ನುವಂಥದ್ದು. ಸೊ ಅದ್ರ ಜೊತೆಗೆ ಸೊ ಅಲ್ಲಿ ಬಾಲ್ ಎಲ್ಲ ಬಿದ್ದಾಗ ಸೊ ಅಲ್ಲಿ ತೊಗೊಂಡು ಹೋಗಿ ಯಾರು ಮಾಳು ತೊಗೊಂಡು ತಂದು ತಂದು ಕೊಡ್ತಾವನೆ, ಅವ್ನು ಏನಕ್ಕೆ ತಂದು ಕೊಡ್ತಾನೋ ಅರ್ಥ ಆಗ್ತಿಲ್ಲ ನನಗೆ. ಸೊ ಅದು ಖಂಡಿತವಾಗ್ಲೂ ಅದು ಎಂಥ ರೂಲ್ಸ್ ಬುಕ್ಕಲ್ಲಿ ಇದ್ರೂ ಕೂಡ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕಂದರೆ ಇಷ್ಟು ವರ್ಷ ನಾವು ಗೇಮ್ ನೋಡ್ಕೊಂಡು ಬಂದೀವಿ ಬಿಗ್ ಬಾಸು. ಸೊ ಆ ರೀತಿಯಲ್ಲಿ ಉಸ್ತುವಾರಿ ಯಾವುದೇ ರೀತಿಯಲ್ಲಿ ಅಲ್ಲಿ ಸಹಾಯ ಮಾಡೋ ಹಾಗಿಲ್ಲ. ಸೊ ಅದು ಕೂಡ ಎಲ್ಲೋ ತಪ್ಪಾಯಿತು ಅಂತ ನನಗನ್ಸುತ್ತೆ. ಒಂದು ರೌಂಡ್ ಮುಗಿಯುತ್ತೆ, ಆಲ್ರೆಡಿ ಗಿಲ್ಲಿ ಸಾರಿ ನಮ್ಮ ರಘು ಅವ್ರು ವಿನ್ ಆಗ್ತಾರೆ. ಅದಾದಮೇಲೆ ಅಲ್ಲಿ ಅಗೇನ್ ತಪ್ಪಾಗಿದೆ, ಮತ್ತೆ ರೀಸ್ಟಾರ್ಟ್ ಅಂತ ಬರ್ತಾರೆ. ಅವಾಗ ರಘು ಒಪ್ಕೊಳ್ಳಲ್ಲ, ನಾನೇನು ರೀಸ್ಟಾರ್ಟ್ ಮಾಡಿ, ನಾನು ಆಲ್ರೆಡಿ ಎರಡು ಸಾರಿ ಅದನ್ನು ಜೋಡಿಸಿದ್ದೀನಿ, ಮತ್ತೆ ತಿರ್ಗಾ ಅದನ್ನು ಗೇಮ್ ನಾನಂತೂ ಆಡಲ್ಲ ಅಂತ ಪಟ್ಟು ಬಿದ್ರು. ನನ್ನ ಪ್ರಕಾರ ರಘು ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ಆಲ್ರೆಡಿ ರೂಲ್ಸ್ಗಳು ಕರೆಕ್ಟಾಗಿ ಅವ್ರು ಗೊತ್ತು ಮಾಡ್ಕೊಳ್ದೇನೆ ರಘು ಹೇಳ್ತಿದ್ದಾರೆ, ಇಲ್ಲ ಮಾಳು ಕರೆಕ್ಟಾಗಿ ಎಲ್ಲಿ ಬೇಕಾದ್ರೂ ಜೋಡಿಸ್ಬೋದು, ಬಟ್ ಒಂದೊಂದೇ ಜೋಡಿಸ್ಬೇಕು ಒಪ್ಕೋತೀನಿ, ಬಟ್ ಒಂದರಿಂದನೇ ಜೋಡಿಸ್ಕೊಂಡು ಹೋಗ್ಬೇಕು ಅನ್ನೋಂಥದ್ದಿಲ್ಲ, ನಾನು ಎಲ್ಲಿ ಬೇಕಾದ್ರೂ ಜೋಡಿಸ್ ಜೋಡಿಸ್ಬೋದು ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಅಲ್ಲಿ ಕೇಳಕ್ಕೆ ಯಾರು ರೆಡಿ ಇಲ್ಲ. ಬಟ್ ಅದಾದ್ಮೇಲೂ ಕೂಡ ಅದನ್ನೆಲ್ಲ ತೆಗೆದ್ಬಿಟ್ಟು ತಿರ್ಗಾ ಮತ್ತೆ ಒಂದರಿಂದನೇ ಜೋಡಿಸ್ತಾರೆ ಅವರು. ಸೊ ಅದು ಎಲ್ಲೋ ಈ ಥರದ ಮಿಸ್ಟೇಕ್ಸ್ಗಳು ಕಣ್ ಪದೇ ಪದೇ ಆಗ್ತಿದೆ ಮಾಳು ಕಡೆಯಿಂದ ಅಂತ ಅನ್ಸುತ್ತೆ. ಮಾಳು ನಾನು ಇವಾಗಲೂ ಕೂಡ ಒಂದು ಕೆಟ್ಟದಾಗಿ ಹೇಳ್ತಾ ಇಲ್ಲ, ಬಟ್ ಈ ಥರದ ಅಂತ ಬಂದಾಗ ಸ್ವಲ್ಪ ಅವ್ರು ತಿಳ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತಂದರೆ ಕ್ಯಾಪ್ಟನ್ಸಿ ಮಾಡಬೇಕಾದ್ರೂ ಆಗಿರ್ಬೋದು, ಉಸ್ತುವಾರಿ ಆದ್ರೂ ಆಗಿರ್ಬೋದು, ಸೊ ಅವ್ರ ಕಡೆಯಿಂದ ಬಿಗ್ ಬಾಸ್ ಮನೆ ಒಳಗಡೆ ಮಾಡ್ಲಿಕ್ಕಂತೂ ಆಗಲ್ಲ. ಓಕೆ, ಸೊ ಒಟ್ಟಿನಲ್ಲಿ ಹೆಂಗೋ ಹೆಂಗೋ ಮಾಡಿ ನಮ್ಮ ಕ್ಯಾಪ್ಟನ್ ಆಗಿ ಮತ್ತೊಮ್ಮೆ ಸೊ ಆಯ್ಕೆ ಆಗ್ತಾರೆ ರಘು ಅವರು. ಸೊ ಇದಾದ್ಮೇಲೆ ಕೆಲವೊಂದು ಚರ್ಚೆಗಳೆಲ್ಲ ನಡೆಯುತ್ತೆ. ಅಲ್ಲಿ ಅಶ್ವಿನಿ ಆ್ಯಂಡ್ ಇವ್ರ ಟೀಮ್ ಒಂದ್ ಕಡೆ ಡಿಸ್ಕಷನ್ ಮಾಡುತ್ತೆ, ಈ ಕಡೆಗೆ ರಘು ಆ್ಯಂಡ್ ಗಿಲ್ಲಿ ಆದ್ರೂ ಆಗಿರ್ಬೋದು, ರಕ್ಷಿತಾ ಆದ್ರೂ ಆಗಿರ್ಬೋದು. ಸೊ ಇವರು ಒಂದ್ ಕಡೆಗೆ ಒಂಥರ ಫುಲ್ ಖುಷಿನಲ್ಲಿ ಇರ್ತಾರೆ. ರಕ್ಷಿತಾಗೆ ಬೇರೆ ಯಾರೇ ಜಾನ್ವಿ ಕ್ಯಾಪ್ಟನ್ ಆಗೋದು ಕೂಡ ಇಷ್ಟ ಇರಲಿಲ್ಲ ಅವಳಿಗೆ. ಯಾಕಂತಂದ್ರೆ ಕ್ಯಾಪ್ಟನ್ ಏನಾದ್ರು ಆಗ್ಬಿಟ್ರೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಅಂಡ್ ಇದೆಲ್ಲ ಆದ್ಮೇಲೆ ಉತ್ತಮ ಅಂಡ್ ಕಳಪೆ ಬಗ್ಗೆ ಮಾತಾಡ್ತೀನಿ. ಅಂಡ್ ಕಳಪೆ ಉತ್ತಮ ಅಂತ ಬಂದಾಗ ಕೆಲವೊಂದು ಅನ್ಯೂಶುವಲ್ ಆಗಿರುವಂಥ ಡಿಸಿಷನ್ಗಳು ನೋಡಿದೆ ನಾನು ಇವತ್ತು. ಯಾಕಂತಂದ್ರೆ ಮಾಳುಗೆ ಕೆಲವೊಬ್ರು ಉತ್ತಮ ಕೊಡ್ತಾರೆ, ಅಲ್ಲಿ ಒಂದು ಗಿಲ್ಲಿ, ಇನ್ನೊಂದು ರಕ್ಷಿತಾ ಕೊಡ್ತಾರೆ, ಅಂಡ್ ಅಭಿ ಕೊಡ್ತಾರೆ, ಅಂಡ್ ಸೂರಜ್ ಕೊಡ್ತಾರೆ. ನನಗೆ ಸೂರಜ್ ಕೊಟ್ಟಿರುವಂಥದ್ದು ವ್ಯಾಲಿಡ್ ಅಂತ ಅನಿಸ್ತು. Because ಅಲ್ಲಿ ಉತ್ತಮ ಏನು ಸಾರಿ ಫಸ್ಟ್ ನಾಮಿನೇಷನ್ ಪ್ರಕ್ರಿಯೆ ನಡೀತು, ಅದಾದಮೇಲೆ ಎಷ್ಟು ಜನ ಅವರಿಗೆ ಬೈದರು ಅಂತಂದರೆ, ಬಟ್ ಅದಾದಮೇಲೂ ಕೂಡ ಕ್ಯಾಪ್ಟನ್ಸಿ ಮಾಡ್ಕೊಂಡು ಹೋದ್ರಲ್ಲ, ಸೊ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ. ಜೊತೆಗೆ ಅಲ್ಲಿ ಕೆಲವರೆಲ್ಲ ದಡ್ಡಾಗಿ ಆ ಆ ಥರದ್ದೆಲ್ಲ ಮಾತುಗಳು ಅಂದಾಗ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಸೊ ಇಡೀ ಒಂದು ವಾರ ಎಲ್ಲೂ ಕೂಡ ಅದನ್ನು ತಲೆಗೆ ತಗೊಳ್ದೇನೆ ಸೊ ಕಾಮಾಗಿ ನಡೆಸಿದ್ರು ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಒಪ್ಕೊಂತೀನಿ, ಉತ್ತಮ ಕೊಟ್ಟಿರ್ಬೋದು ಸೂರಜ್. ಬಟ್ ಆದರೆ ಸೊ ಇಲ್ಲಿ ಗಿಲ್ಲಿ ಆದ್ರೂ ಆಗಿರ್ಬೋದು, ರಕ್ಷಿತಾ ಆದ್ರೂ ಅಭಿ ಕೊಟ್ಟಿರುವಂಥದ್ದು ನಂಗೆಲ್ಲೋ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸಿಲ್ಲ. ಗಿಲ್ಲಿ ಏನು ಕೊಡ್ತಾನೆ ಅಂತಂದರೆ, ಸೊ ಅಂದರೆ ಅವನು ಒಂದೇನೋ ಹಿಂಟ್ ಕೊಟ್ಟಿದ್ದಂತೆ, ಅಂದರೆ ಮುಂದೆ ಏನು ಆರು ಜನಕ್ಕೆ ಸಾರಿ ಏಳು ಜನಕ್ಕೆ ನಾಮಿನೇಟ್ ಮಾಡಿದ್ದ, ಆರು ಜನ ಪ್ಲಸ್ ಡೈರೆಕ್ಟ್ ನಾಮಿನೇಟ್ ಆದಂತಹ ರಿಷಾ, ಸೊ ಆರು ಜನ ಅಂತಂದಾಗ ಸೊ ಏನೋ ಹಿಂಟ್ ಕೊಟ್ಟಿದ್ದ ಅವ್ರಿಗೆ, ನಿಮ್ಗೆ ಹಿಂಗಾಗುತ್ತೆ ಮುಂದೆ, ಇವ್ರು ಹಿಂಗೆ ಮಾಡ್ತಾರೆ, ಅದಕ್ಕೋಸ್ಕರ ಹಿಂಟಿಂದ ಹಿಂಗೆ ಮಾಡ್ದಂತ ಅದು ರೀಸನ್ ಎಲ್ಲ ನನ್ನ ಪ್ರಕಾರ ಗಿಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ರಕ್ಷಿತಾ ಹೇಳ್ತಾಳೆ, ಸೊ ನಾಮಿನೇಷನ್ ಏನು ಚಟುವಟಿಕೆ ಇತ್ತು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ರು ಅಂತ. ಅದು ಹೆಂಗೆ ಚೆನ್ನಾಗಿ ಮಾಡಿದ್ರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಯಾಕೆ ಇಷ್ಟೊಂದು ಸೇಫಾಗಿ ಆಡ್ತಿದ್ದಾರೆ ರಕ್ಷಿತಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಓಕೆ, ಒಂದ್ಸಾರಿ ಹೇಳ್ತಾರೆ ವೀಕ್ ಇರೋವಂಥವ್ರು ಸೊ ಎಲಿಮಿನೇಟ್ ಆಗಬೇಕು ಅಂತ, ಬಟ್ ಅವ್ರನ್ನೇ ಸೇಫ್ ಮಾಡ್ತಾರೆ. ಇಲ್ಲಿ ರೀಸನ್ ಕರೆಕ್ಟ್ ಅವತ್ತು ಕ್ವಶನ್ ಮಾಡ್ತಾರೆ, ಅಂದರೆ ಅವರಿಗೆ ತಿಳಿಸಿ ಹೇಳ್ತಾರೆ ಮಾಳುಗೆ, ಅಂದರೆ ಅದು ರೀಸನ್ ಸರಿ ಇರಲಿಲ್ಲ. ಬಟ್ ಬಿಗ್ ಬಾಸ್ ಹೇಳಿರುವಂಥದ್ದು ಸೊ ಆಟದ ಒಂದು ಯಾರು ನಿದ್ರಲ್ಲಿದ್ದಾರೆ ಸೊ ಅವ್ರನ್ನ ಎಚ್ಚರಿಸೋ ರೀತಿಯಲ್ಲಿ ತಣ್ಣೀರು ಹಾಕಿ ಅಂತ ಅವರೇ ಬುದ್ಧಿ ಮಾತು ಹೇಳ್ತಾರೆ ಅಲ್ಲಿ. ಬಟ್ ಇವಾಗ ಬಂದು ಹೇಳ್ತಾರೆ ಸೊ ಅದೇ ಒಂದು ರೀತಿಯಲ್ಲಿ ನಾಮಿನೇಷನ್ ಟಾಸ್ಕ್ ತುಂಬ ಚೆನ್ನಾಗಿ, ಚಟುವಟಿಕೆ ತುಂಬ ಚೆನ್ನಾಗಿ ಮಾಡಿದ್ರು ಅಂತ. ಇದು ಯಾವ ಡಬಲ್ ಸ್ಟ್ಯಾಂಡರ್ಡು? ಇದು ಸೇಫ್ ಗೇಮ್ ಅಲ್ವಾ? ಅಂದರೆ ಒಂದು ಕಡೆಗೆ ಹೆಂಗೆ ಅಂತಂದರೆ ಇಲ್ಲಿ ಸ್ಟ್ರಾಟಜಿ ಅವ್ರದ್ದು ಎಲ್ಲರೂ ಒಂದು ರೀತಿಯಲ್ಲಿ ದಕ್ಷಿಣಕ್ಕೆ ಹೋಗ್ತಾ ಇದ್ರೆ ಸೊ ನಾವು ಉತ್ತರಕ್ಕೆ ಹೋಗೋಣ, ನಾವು ಹೈಲೈಟ್ ಆಗಿ ಕಾಣಿಸ್ತೀವಿ ಅನ್ನೋ ರೀತಿಯಲ್ಲಿ. ಸೊ ಆ ಒಂದು ಸ್ಟ್ರಾಟಜಿ ರಕ್ಷಿತಾ ಯೂಸ್ ಮಾಡಿದ್ರು ಅಂತ ನನಗನ್ಸುತ್ತೆ. ಓಕೆ, ಇದಾದ್ಮೇಲೆ ಅಭಿ ಕೂಡ ಅಷ್ಟೇ, ಅಂದರೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಇಂಪ್ರೂವ್ಮೆಂಟ್ ನನ್ನ ಪ್ರಕಾರ ಅಷ್ಟೇನು ಕಾಣಿಸಿಲ್ಲ, because nomination ಟಾಸ್ಕಿಂದ ಕೂಡ ಅಷ್ಟೇ. ಸೊ ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ವರೆಗೂ ಕೂಡ ಅವ್ರ ಮಿಸ್ಟೇಕ್ಸ್ಗಳು ಕಾಣಿಸ್ತಾನೆ ಇದೆ. ಬಟ್ ನನಗೆ ಸೂರಜ್ ಹೇಳಿದ್ದು ಏನಕ್ಕೂ ಅಂತಂದರೆ ಅವ್ರು ಕಾಮಾಗಿ ನಡ್ಸ್ಕೊಂಡು ಬಂದಿದ್ದಾರೆ ಅನ್ನೋ ಒಂದು ಅದು ಒಂದು ನಂಬಬೇಕು. ಬಟ್ ತಪ್ಪುಗಳಂತೂ ಖಂಡಿತವಾಗ್ಲೂ ಪದೇ ಪದೇ ಆಗಿದ್ದಾವೆ. ಸೊ ಅದನ್ನು ಹಳ್ಳೆಗಳೆಯುವಂಗಿಲ್ಲ. ಆ್ಯಂಡ್ ಇದಾದಮೇಲೆ ಜಾನ್ವಿ ಅವರು ಮಾಳುಗೆ ದಡ್ಡ ಅಂತ ಕೊ ಅದು ಮೀನ್ಸ್ ಕಳಪೆ ಕೊಡ್ತಾರೆ. ಬಟ್ ಅವರು ಬಳಸಿರುವಂಥ ಪದಗಳು ನನಗೆ ತಗೊಳ್ಳಿಕ್ಕಾಗಲ್ಲ. ಮಾಳು ಏನೇ ಮಾಡಿರ್ಬೋದು, ಎಷ್ಟೇ ಮಿಸ್ಟೇಕ್ಸ್ ಮಾಡಿರ್ಬೋದು, ಬಟ್ ದಡ್ಡ ಅನ್ನುವಂಥದ್ದು ಅಥವಾ ಕಾಕ್ರೋಚ್ ಸುಧಿ ಬಂದ್ಬಿಟ್ಟು ಕಾಂಟ್ರಾಕ್ಟರ್ ಅನ್ನುವಂಥದ್ದು, ಸೊ ನಾಲ್ಕು ಜನಕ್ಕೆ ಕೆಲಸ ಒಪ್ಸ್ಬಿಟ್ಟ ಅಷ್ಟೇ ಮುಗೀತು ಕತೆ ಅನ್ನೋ ರೀತಿಯಲ್ಲಿ ಆ ಥರ ಏನು ಮಾಡಿಲ್ಲ ಅವನು. Because ಅಲ್ಲಿ ಯಾರಿಗೂ ಒಂದು ನೈಟಲ್ಲಿ ರಿಷಾಗೆ ಸೊ ಅಲ್ಲಿ ಕೆಲಸ ಹೇಳಲಿಕ್ಕೆ ಪಾಪ ಅವನು ಎಷ್ಟು ಕಷ್ಟಪಟ್ಟಿದೆ ಅಂತ ಅವನಿಗೆ ಗೊತ್ತಿದೆ. ಸೊ ಕ್ಯಾಪ್ಟನ್ಸಿ ಅವನಿಗೆ ಎಷ್ಟು ಬುದ್ಧಿಶಕ್ತಿಗೆ ತಿಳಿದಿದೆ ಅಷ್ಟು ಮಾಡಿದ್ದಾನೆ. ಬಟ್ ಅವನಿಗೆ ಹಂಗೆ ಅಂದಿದ ಮಾತ್ರಕ್ಕೆ ಅವನು ದಡ್ಡ ಅನ್ನುವಂಥದ್ದು, ದಡ್ಡ ಕೈಗೆ ಕೊಟ್ಟರೆ ಹಿಂಗಾಗುತ್ತೆ ಹಾಗಾಗುತ್ತೆ ಅನ್ನುವಂಥದ್ದು ಎಲ್ಲೋ ನನಗೆ ತಪ್ಪು ಅಂತ ಅನಿಸ್ತ ಅನಿಸುತ್ತೋ. ಆ್ಯಂಡ್ ಇದಾದಮೇಲೆ ಅಶ್ವಿನಿ ಅವರಿಗೆ ಉತ್ತಮ ಕೊಟ್ಟಿರೋದ್ರಲ್ಲಿ ನನಗೆ ಒಂದು ಸರ್ಪ್ರೈಸ್ ಅನಿಸಿರೋ ಯಾವುದು ಅಂತಂದರೆ, ಒಂದು ರಘು ಅವ್ರು ಕೊಟ್ಟಿರುವಂಥದ್ದು ನನಗೆ ಸರ್ಪ್ರೈಸ್ ಅಂತ ಅನಿಸ್ತು. ಆ್ಯಂಡ್ ಧನುದ್ ಮೇ ಬಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂತ ಅನಿಸುತ್ತೆ. Because ಈ ಸಾರಿ ಖಂಡಿತವಾಗ್ಲೂ ಅಶ್ವಿನಿ ಅವ್ರ ಹತ್ರ ಚೇಂಜಸ್ ಇದೆ. ಅದನ್ನು ಅವರು ನಾಟಕ ಮಾಡ್ತಾವ್ರೋ ಅಥವಾ ಗೇಮ್ಗೆ ಬೇಕು ಅಂತ ಮಾಡ್ತಾವ್ರೋ ನನಗೆ ಗೊತ್ತಿಲ್ಲ. ಬಟ್ ಚೇಂಜಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಶತಾಯ ಗತಾಯ ಈ ಸಾರಿ ಕಿಚ್ಚನ ಚಪ್ಪಾಳೆ ತಗೊಳ್ಳೇಬೇಕು ಅನ್ನೋ ಒಂದು ರೀತಿಯಲ್ಲಿ ಅವ್ರು ಕುಂತಿದ್ದಾರೆ. ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, because ಕೆಲವೊಂದು ಮಿಸ್ಟೇಕ್ಸ್ಗಳನ್ನು ಕೂಡ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಬದಿಗಿಟ್ಟು ಸೊ ಮೇಜರ್ ಆಗಿರುವಂಥ ಪಾಯಿಂಟ್ಸ್ಗಳನ್ನ ತಗೊಂಡು ಸುದೀಪ್ ಸರ್ ಕಿಚ್ಚನ ಚಪ್ಪಾಳೆ ಕೊಟ್ಟರು ಕೊಡ್ಬೋದು. ಆ್ಯಂಡ್ ಇವಾಗ ಅವ್ರಿಗೆ ಉತ್ತಮ ಬೇರೆ ಸಿಕ್ಕಿದೆ. ಆ್ಯಂಡ್ ಇದ್ರ ಜೊತೆಗೆ ಗಿಲ್ಲಿ ಅವರು ರಾಶಿಕಾಗೆ ಕಳಪೆ ಕೊಡ್ತಾರೆ. ಅಗೇನ್ ಇದು ಕೂಡ ಅಷ್ಟೇ. ಸೊ ಅಲ್ಲಿ ಏನಕ್ಕೆ ಕೊಟ್ಟರು ಅಂತಂದರೆ ಅವರು ಅದು ಕೊಟ್ಟಿರುವಂಥ ರೀಸನ್ ಅವ್ರು ಹೇಳಿಲ್ಲ. ರಾಶಿಕಾ ಏನೋ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಅದು ಯಾವುದು ಅಂತಂದರೆ ಮಾಳು ಅವರವರಿಗೆ ಕಸ ಅಂತ ಕೊಟ್ಟಿದ್ದಕ್ಕೆ ಅದನ್ನ ಅವರು ಮಾಳು ಕೊಟ್ಟಿರುವಂಥದ್ದು ಸೊ ರಸ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ, ಅಂದರೆ ಕಸದಿಂದ ರಸ ಅನ್ನೋ ರೀತಿಯಲ್ಲಿ. ಬಟ್ ನೀವು ಅದನ್ನ ತಪ್ಪಾಗಿ ತಿಳ್ಕೊಂಡ್ರಿ, ಆಮೇಲೆ ನೀವು ಗೇಮ್ ಆಡಲ್ಲ ಅಂತಂದ್ರಿ ಹಾಗೆ. ಆ್ಯಂಡ್ ಇದು ಕಸದಿಂದ ರಸ ಗಿಸ ಅವ್ನು ಮಾಳು ಥಿಂಕ್ ಮಾಡಿರುವಂಥದ್ದು ಗಿಲ್ಲಿ ಏನಕ್ಕೆ ಹೇಳ್ತಿದ್ದಾನೋ ಅಂತ ನಂಗೆ ಅರ್ಥ ಆಗಲಿಲ್ಲ. ಬಟ್ ಈ ಥರದ ಕೆಲವೊಂದು ಕನ್ಫ್ಯೂಷನ್ ಆಗಿರುವಂಥ ಒಂದು ಡಿಸಿಷನ್ಗಳು ಇವತ್ತಿನ ಒಂದು ಕಳಪೆ ಉತ್ತಮದಲ್ಲಿ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಸರ್ಪ್ರೈಸಿಂಗ್ ಅಂತ ಅನ್ಸಿದ್ದೇನು ಅಂತಂದ್ರೆ ನನಗೆ ಅಶ್ವಿನಿ ಅವರು ಸೊ ರಘುಗೆ ಉತ್ತಮ ಕೊಡ್ತಾರೆ. ಆ್ಯಂಡ್ ಅಲ್ಲಿ ರಘುನೇ ಶಾಕ್ ಆಗೋದ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಧ್ರುವಂತ್ ಆ್ಯಂಡ್ ರಿಷಾ ಇವರಿಬ್ಬರು ಕೂಡ ಅಶ್ವಿನಿ ಜೊತೆಗೆ ಕ್ಲೋಸ್ ಆಗಿದ್ದಂಥವ್ರು, ಅವರಿಬ್ಬರಿಗೂ ಕೂಡ ಕೊಡಲ್ಲ ಅಲ್ಲಿ ಉತ್ತಮ ಕೊಡೋರು. ಇಬ್ಬರು ಕೂಡ ಉತ್ತಮ ಅಶ್ವಿನಿ ಕೊಡಲ್ಲ, ಬೇರೆಯವ್ರಿಗೆ ಕೊಡ್ತಾರೆ. ಮೇ ಬಿ ರಘು ಕೊಟ್ಟರು ಅಂತ ಅನ್ಸುತ್ತೆ. ಸೊ ಇದು ನನಗೆ ಎಲ್ಲೋ ಸರ್ಪ್ರೈಸ್ ಅಂತ ಅನ್ನಿಸ್ತು. ಅಂದರೆ ಅವ್ರ ಜೊತೆಗಿದ್ದಂಥವ್ರೇನೆ ಎಲ್ಲೋ ಗೇಮ್ ಆಡ್ತವ್ರೆ, ಡಬಲ್ ಗೇಮ್ ಆಡ್ತವ್ರೆ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ಸೊ ಧ್ರುವಂತ್ ಆದ್ರೂ ಆಗಿರ್ಬೋದು, ರಿಷಾದ್ರ ಆಗಿರ್ಬೋದು, ಸೊ ಇವರೆಲ್ಲ ಪಕ್ಕ ಗೇಮ್ಗಳನ್ನ ಆಡ್ತಿದ್ದಾರೆ. ಸೊ ಅದರಲ್ಲೂ ಮುಖ್ಯವಾಗಿ ಧ್ರುವಂತ್ ಇದ್ದಾನಲ್ಲ, ಸಖತ್ ಕಿಲಾಡಿಯಾಗಿ ಆಟ ಆಡ್ತಿದ್ದಾನೆ. ಒಂದು ರೀತಿಯಲ್ಲಿ ಶಕುನಿ ರೀತಿನ ಅನ್ನಿಸ್ತಾ ಇದ್ದಾನೆ. ಅನ್ನೋ ಸ್ಪಂದನ ಕೂಡ ಅಷ್ಟೇನೆ. ಸೊ ಎಲ್ಲೂ ಕೂಡ ಒಂದು ಎರಡು ಮೂರು ವಾರದಲ್ಲಿ ಕಾಣಿಸದೇ ಇರುವಂಥವ್ರು. ಸೊ ಇವಾಗ ಅಶ್ವಿನಿ ಹತ್ರನೂ ಮಾತಾಡ್ತಾರೆ, ಗಿಲ್ಲಿ ಹತ್ರನೂ ಮಾತಾಡ್ತಾರೆ, ಮಾಳು ಹತ್ರನೂ ಇರ್ತಾರೆ, ಸೊ ಕಾವ್ಯ ಹತ್ರನೂ ಇರ್ತಾರೆ. ಎಲ್ಲ ಕಡೆಗೂ ಕೂಡ ಇಡೀ ಮನೆ ಜೊತೆಗೆ ಆಟ ಆಡ್ತಿದೆ. ಅಂದ್ರೆ ಇವಾಗ ನನ್ನ ಪ್ರಕಾರ ಅಸಲಿ ಆಟ ಇವಾಗ ಶುರು ಆಗಿದೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ಕೊನೆಯಲ್ಲಿ ಅಲ್ಲಿ ಉತ್ತಮ ಬಂದು ನಮ್ಮ ಅಶ್ವಿನಿ ಅವರಿಗೆ ಸಿಗುತ್ತೆ, ಆ್ಯಂಡ್ ಕಳಪೆ ಬಂದು ಮಾಳೂರಿಗೆ ಸಿಗುತ್ತೆ. ಆ್ಯಂಡ್ ಗಿಲ್ಲಿ ಅಲ್ಲೊಂದು ಮಾತು ಹೇಳ್ತಾನೆ, ಹೋದ ವಾರ ಚಂದ್ರನ ಒಂದು ಉತ್ತಮ ತಗೊಂಡಿದ್ದ, ಸೊ ಅವನು ಹೊಂಟೋದ. ಸೊ ಈ ರೀತಿಯಲ್ಲಿ ಈ ವಾರನೂ ಅಶ್ವಿನಿ ಹೋಗ್ತಾರೆ ಅನ್ನೋ ರೀತಿಯಲ್ಲಿ ರೇಗಿಸ್ತಾ ಇದ್ದ. ಸೊ ಇವರಿಬ್ಬರದು ಕೂಡ ಒಂದು ಸ್ವಲ್ಪ ಈ ಕಿತ್ತಾಟ ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಅಶ್ವಿನಿ ಆ್ಯಂಡ್ ಯಾರ್ದು ನಮ್ಮ ಗಿಲ್ಲಿ ಅವ್ರದ್ದು. ಅದು ಫನ್ ಆಗಿರ್ಬೇಕು, ಟಾಸ್ಕಲ್ಲಿ ಸೀರಿಯಸ್ ಇದ್ದಾಗ ಬೇಡಪ್ಪು, ಇಬ್ರದ್ದು ಅದು ನೋಡ್ತಾ ಇದ್ರೆ ಬೇಜಾರಾಗ್ಬಿಡುತ್ತೆ. ಆ್ಯಂಡ್ ಇನ್ನೊಂದು, ಮಾಳು ಗಿಲ್ಲಿ ಉತ್ತಮ ಕೊಡ್ತಾನೆ, ಅಯ್ಯಪ್ಪ ಶಿವನೇ, ಅದೇನು ನೋಡ್ಕೊಂಡು ಕೊಟ್ಟನ ಗೊತ್ತಿಲ್ಲ, ಬಟ್ ಓಕೆ ನಮ್ ಗಿಲ್ಲಿಗೆ ಸಿಗ್ತಲ್ಲ ಅಟ್ಲೀಸ್ಟ್ ಉತ್ತಮ. ಆ್ಯಂಡ್ ಅದನ್ನ ಅವನು ಫುಲ್ ಸೆಲೆಬ್ರೇಷನ್, ನೀನು ಉತ್ತಮ ಕೊಟ್ಟಿಲ್ಲಣ್ಣ, ಇನ್ನು ಯಾವುದೇ ಉತ್ತಮ ಬಂದರೂ ಕೂಡ ಇದಕ್ಕೆ ಒಂದು ರೀತಿಯ ಸರಿದೂಗೋ ರೀತಿಯಲ್ಲಿ ಇರಲ್ಲ, ಇದು ಬೆಸ್ಟ್ ಉತ್ತಮ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ. ಏನು ಕೊಟ್ಟ ಅಂತಂದ್ರೆ, ಅಂದ್ರೆ ಸ್ಟಾರ್ಟಿಂಗ್ ಬಂದಾಗಿಂದ ಇಲ್ಲಿವರೆಗೂ ಕೂಡ ಕ್ಯಾಪ್ಟನ್ ಆದಾಗ ಅವನು ಹೇಳಿದ ಕೆಲಸ ಎಲ್ಲ ಮಾಡಿದಾನಂತೆ, ಸೊ ಅದಕ್ಕೋಸ್ಕರ ಕೊಟ್ಟನಂತೆ. ಸೊ ಇದಾದ್ಮೇಲೆ ಅಲ್ಲಿ ಯಾರ್ಯಾರು ಮಕ್ಕಳಿದ್ದಾರೆ, ಸೊ ಯಾರ್ಯಾರು ಮದುವೆ ಆಗಿ ಅವ್ರ ಮಕ್ಕಳು ಮಾಡ್ಕೊಂಡಿರೋ ಮಕ್ಕಳಿದ್ದಾರೆ, ಸೊ ಅವರ ಒಂದು ವಿ ಟಿ ಪ್ಲೇ ಮಾಡ್ತಾರೆ because of children's day ಇರೋದ್ರಿಂದ. ತುಂಬ ಚೆನ್ನಾಗಿತ್ತು ಅಲ್ಲಿ. ಮಾಳು ಅವ್ರದ್ದು ಪಾಪ ಸಿಗ್ಲಿಲ್ಲ, ಅದು ಬೇಜಾರಾಯಿತು. ಮೇ ಬಿ ಅದೇ ಖಂಡಿತವಾಗ್ಲೂ ಜೈಲಲ್ಲಿರೋದ್ರಿಂದ ಸೊ ರಘು ಅವರು ಕರ್ಕೊಂಡು ಬರಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಮೇ ಬಿ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ರೂಲ್ಸ್ ಬ್ರೇಕ್ ಮಾಡಿದರೆ ನೀವು ಅಂತ ಕ್ಲಾಸ್ ತೊಗೊಬಹುದು. ಏನೇ ಒಂದು ಎಮೋಷ್ನಲ್ ಇದ್ರೂ ಕೂಡ ಸೊ ರೂಲ್ಸ್ ಅಂತ ಬಂದಾಗ ಅದು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕಾಗತ್ತೆ. ಸೊ ರಘು ಅವ್ರು ಹೋಗ್ತಿರಲಿಲ್ಲ, ಮೇ ಬಿ ಜಾನ್ವಿ ಅವರು ಕೆಲವರೆಲ್ಲ ಒತ್ತಾಯ ಮಾಡಿ ಹೋಗಿ ಕರ್ಕೊಂಬನ್ನಿ ಕರ್ಕೊಂಬನ್ನಿ ಅಂತ ಹೇಳಿದ್ರೇನೋ, ಬಟ್ ಅಲ್ಲಿ ಬರೋಷ್ಟೊತ್ತಿಗೆ ಆಫ್ ಮಾಡಿಬಿಟ್ರು, because already ಅವ್ರು ಇರೋದ್ರಿಂದ. ನನ್ನ ಪ್ರಕಾರ ಅವ್ರು ಬಂದಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಅವರು ಹೊರಗಡೆ ಬಂದಾದ್ಮೇಲೆ ಮೇ ಬಿ ಪ್ಲೇ ಮಾಡ್ತಿದ್ರು, ಅಥವಾ ಇಲ್ಲ ಅಂತಂದರೆ ನಾಳೆ ಕಿಚ್ಚನ ಪಂಚಾಯತಿನಲ್ಲಿ ಅದನ್ನು ವಿಟಿನ ಪ್ಲೇ ಮಾಡ್ತಿದ್ರು ಅಂತ ಅನ್ಸುತ್ತೆ ಮಾಳುವರ ಒಂದು ಫ್ಯಾಮ್ಲಿದು, ಓಕೆ ಮಕ್ಕಳದು ಸಾರಿ, ಓಕೆ. ಸೊ ಅಲ್ಲಿ ಪಾಪ ಅವ್ರು ವಾಪಸ್ ಹೋಗಿ ಅವ್ರು ಅಳ್ತಾ ಇದ್ರು. ಮಾಳು ಅದೇ ಅದು ನೋಡ್ತಾ ಇದ್ರೆ ಬೇಜಾರು ಅನ್ಸುತ್ತೆ, ಮಾಳು ಕಳಪೆ ಬೇರೆ ತೊಗೊಂಡ್ರು, ಸೊ ಮಕ್ಕಳದ್ದು ವಿಟಿ ಬೇರೆ ನೋಡ್ಲಿಕ್ಕೆ ಆಗಲಿಲ್ಲ, ಅಳ್ತಾ ಇದ್ದಾರೆ. ಸೊ ಆ ಫೇಸ್ ನೋಡಿದ್ರೆ ಒಂದು ಸ್ವಲ್ಪ ಬೇಜಾರು ಅನ್ಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಜಾನ್ವಿ ಅವ್ರ ಮಗ ಒಂದು ಅವ್ರದ್ದು ವಿಟಿ ಬರುತ್ತೆ, ಆಮೇಲೆ ಅಶ್ವಿನಿ ಅವ್ರ ಮಗಂದು ಅಣ್ಣ ಫುಲ್ ಸೀರಿಯಸ್ ಇದ್ದಾನೆ ಪಾಪ ಅವ್ರ ಮಗ. ಆ್ಯಂಡ್ ಇದಾದ್ಮೇಲೆ ತುಂಬ ಚೆನ್ನಾಗಿ ಮಾತಾಡಿರೋದು ಅಂತಂದ್ರೆ ಅದು ಸುದಿ ಅವ್ರ ಮಗ. ಸೊ ಅಲ್ಲಿ ತುಂಬ ನಿಂಗೆ ಪೊಟೆನ್ಷಿಯಲ್ ಇದೆ, ನೀನು ಆಡಬೇಕು ನೀನು, ಹಾಗೆ ಹೀಗೆ, ಜೊತೆಗೆ ಒಂದು ಪ್ರಾಸಬದ್ಧವಾಗಿ ಒಂದು ಡೈಲಾಗ್ ಬೇರೆ ಹೊಡೆದ್ರು, ತೀರಾ ನೀವು ಗೆದ್ದು ಬಂದೇ ಬರ್ತೀರಾ ಅನ್ನೋ ರೀತಿನಲ್ಲಿ ತುಂಬ ಚೆನ್ನಾಗಿತ್ತು ಅದು. ಓಕೆ, ಸೊ ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ, ಮಕ್ಕಳದೆಲ್ಲ ನೋಡಿದ್ನಲ್ಲ, ಸೊ ಅದು ನೋಡಿ ಒಂದು ಸ್ವಲ್ಪ ಹ್ಯಾಪಿ ಹ್ಯಾಪಿ ಮೂಮೆಂಟ್ ಅಂತ ಅನ್ನಿಸ್ತು. ಈ ರೀತಿ ಒಂದು ಕ್ಷಣಗಳನ್ನ ಕ್ರಿಯೇಟ್ ಮಾಡಬೇಕು, ಬರೀ ಅದೇ ಕಿತ್ತಾಟ, ಅದೇ ಹೊಡೆದಾಟ, ಅದೇ ಕಿರ್ಚಾಟ ನೋಡಿ ನೋಡಿ ಸಾಕಾಗೋಗಿದೆ. ಈ ರೀತಿಯ ಒಂದು ಹ್ಯಾಪಿ ಮೂಮೆಂಟ್ ಇದ್ರೂ ಕೂಡ ಜನಗಳು ನಾವು ನೋಡ್ತೀವಿ. ಸೊ ಟಿ ಆರ್ ಪಿ ಹಂಗೆ ಬರುತ್ತೆ, ಓನ್ಲಿ ಫೈಟ್ ಆಡ್ಕೊಂಡು ಕಿರ್ಚಾಡ್ಕೊಂಡ್ರೆ ಟಿ ಆರ್ ಪಿ ಬರುತ್ತೆ ಅನ್ನೋದನ್ನ ಫಸ್ಟ್ ನಿಮ್ಮ ತಲೆಯಿಂದ ತೆಗೆದಕ್ಕೆ ಬಿಗ್ ಬಾಸ್ ಟೀಮ್ ಅವರು. ಸೊ ಈ ರೀತಿಯ ಒಂದು ಎಮೋಷನಲ್ ಮೂಮೆಂಟ್ಗಳನ್ನು ಕೂಡ ಕ್ರಿಯೇಟ್ ಮಾಡಿ ಖಂಡಿತವಾಗ್ಲೂ ನಾವು ನೋಡೇ ನೋಡ್ತೀವಿ. ಓಕೆ, ಸೊ ಈ ಒಂದು ಕೆಲವು ವಿಷಯಗಳ ಬಗ್ಗೆ ಮಾತಾಡಬೇಕಾಗಿತ್ತು, ಮಾತಾಡಿದ್ದೀನಿ. ಸಮಯದ ಅಭಾವ ಅಗೇನ್ ಹೇಳ್ತಾ ಇದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.